ಈ ಸಮಾಜಕ್ಕೆ ಅದನ್ನು ತಲುಪಬೇಕಾದ್ರೆ ಇನ್ನೊಂದು 20 ವರ್ಷ ಆಗುತ್ತೆ ಅಲ್ವಾ?
ಹುಮ್ನಾಬಾದ್: ಲಿಂಗ ತಾರತಮ್ಯ, ಜಾತಿ ಭೇದ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು: ಫಾದರ್ ವಿಜಯ್ ಕುಮಾರ್.
ಯಾಕಂದರೆ ನಮ್ಮ ಕಾರ್ಯಕರ್ತರು ಏಳು ಎಂಟು ಜನ ಇದ್ದಾರೆ.
ಹುಮ್ನಾಬಾದ್ ತಾಲೂಕಿನ ಆರ್ಬಿಟ್ ಸಂಸ್ಥೆ ಸಭಾಂಗಣದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯಡಿಯಲ್ಲಿ ಬರುವ ಲಿಂಗ ಸಮಾನತೆಯ ಭಾಯ ತಂಡವನ್ನ ರಚನೆ ಮಾಡಲಾಯಿತು.
ಈ ಬೀದರ್ಗೆ ಮುಗಿಸ್ಬೇಕಾದ್ರೆ ಇನ್ನೊಂದು 20 ವರ್ಷ ಆಗುತ್ತೆ ಅಲ್ವಾ? ಅದಕ್ಕೆ ನಿಮ್ಮ ಸಹಾಯ ನಾವು ಬೇಡ್ತಾ ಇದ್ದೀವಿ. ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಹೋಗುವ ಕಡೆ ಇದರ ಬಗ್ಗೆ ನೀವು ಮಾಹಿತಿಯನ್ನು ಕೊಟ್ಟರೆ ಇನ್ನೂ ಬೇಗ, 20 ವರ್ಷ ಇಲ್ಲ, ಒಂದು 5 ವರ್ಷ 2 ವರ್ಷದಲ್ಲಿ ನಾವು ಇದನ್ನು ಎಲ್ಲರಿಗೂ ತಲುಪುವಂತೆ, ಬರೀ ತಲುಪೋದು ಮಾತ್ರವಲ್ಲ, ಎಲ್ಲ ಜನರು ಒಟ್ಟುಗೂಡಿಸಬೇಕು, ಎಲ್ಲರೂ ಒಂದೇ.
ಯೋಜನೆಯ ಸಂಯೋಜಕರಾದ ಶ್ರೀಮತಿ ನಿರ್ಮಲಾರವರು ಭಾಯ ತಂಡದ ಗುರಿ ಉದ್ದೇಶದ ಕುರಿತು ವಿವರಣೆಯನ್ನ ನೀಡುತ್ತಾ, ಲಿಂಗ ಸಮಾನತೆಯನ್ನು ಕಾಣಬೇಕು, ಹೆಣ್ಣು ಗಂಡು ಎಂಬ ಭೇದ ಭಾವ ಯಾರಲ್ಲಿಯೂ ಇರಬಾರದು ಹಾಗೂ ಈ ತಂಡದಲ್ಲಿ ಇತರ ಸಂಘಟನೆಯ ಪದಾಧಿಕಾರಿಗಳು, ಪೊಲೀಸ್ ಇಲಾಖೆ, ವಕೀಲರು, ಸ್ವಯಂ ಸೇವಕರಾಗಿ ಸಮಾಜದಲ್ಲಿ ಕೆಲಸ ನಿರ್ವಹಿಸುವರು ಒಳಗೊಂಡಿರುತ್ತಾರೆ.
ಅದಕ್ಕೆ ಲಿಂಗ ಇವಾಗ ಗಂಡಸರಿಗೆ ಬೇರೆ ರಕ್ತ ಇಲ್ಲ, ಹೆಂಗಸರಿಗೆ ಬೇರೆ ರಕ್ತ ಗಂಡಸರಿಗೆ ಬೇರೆ ಮೆದುಳು ಇಲ್ಲ, ಹೆಂಗಸರಿಗೆ ಬೇರೆ.
ಫಾದರ್ ವಿಜಯ್ ಕುಮಾರ್ ಮಾತನಾಡಿ, ಸಮಾಜ ಸುಧಾರಣೆ ಒಬ್ಬೊಬ್ಬರಿಂದ ಸಾಧ್ಯವಿಲ್ಲ. ಸಂಸ್ಥೆಯ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಮಹತ್ವವಾದದ್ದು.
ಎಲ್ಲ ದೇವರು ಒಂದೇ ಥರ ಸೃಷ್ಟಿ ಮಾಡಿದ್ದಾರೆ.
ಆದ್ದರಿಂದ ಸಮಾಜದಲ್ಲಿ ನಡೆಯುವಂತಹ ಲಿಂಗ ತಾರತಮ್ಯ, ಜಾತಿ ಭೇದ ಎನ್ನುವಂಥದ್ದು ನಾವೆಲ್ಲರೂ ಒಟ್ಟಾಗಿ ಸೇರಿ ಸಮಾನತೆ ಕಾಣುವಲ್ಲಿ ಪ್ರಯತ್ನಿಸಬೇಕು.
ಆದರೆ ಮನುಷ್ಯನು ತನ್ನ ಅರಿವು ಜಾಸ್ತಿಯಿಂದ ಈ ಭೇದ ಭಾವವನ್ನು ಮಾಡ್ತಾ ಇದ್ದಾರೆ. ನಾವು ತಮಿಳುನಾಡು ಕಡೆ ಹೋದರೆ ಜಾತಿಯ ಭೇದ ಭಾವ ಅಲ್ವಾ? ನೀ ಮೇಲ್ ಜಾತಿ, ಕೀಳ್ ಜಾತಿ, ನೀನು ಇಲ್ಲಿ ಬರಬೇಡ, ನಾನು ಅಲ್ಲಿ ಬರಬೇಡ, ನಿಮ್ಮ ಕಡೆನೂ ಇದೆ ಅದೇ ಥರ ಮನುಷ್ಯರು ಮಾಡಿದ್ದು.
ದೇವರ ದೃಷ್ಟಿಯಲ್ಲಿ ಹೆಣ್ಣು ಗಂಡು ಇಬ್ಬರು ಸಮಾನರು, ಯಾರೂ ಮೇಲೂ ಕೀಳಲ್ಲ. ಇದನ್ನು ಮನುಷ್ಯರಾದ ನಾವು ಮಾಡಿಕೊಂಡ ರೂಢಿಯಾಗಿದೆ ಎಂದರು.
ಇವಾಗ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಮಹಿಳೆಯರಿಗೆ ಒಂಥರ ರೂಲ್ಸು, ಗಂಡಸರಿಗೆ ಆ ಥರ ಇಲ್ಲ.
ವರದಿ ಶ್ರೀಮಂತರಾವ ಇಂಚೋಳಿ, ನ್ಯೂಸ್ 25, ಬೀದರ್, ಹುಮ್ನಾಬಾದ್.
ಇವಾಗ ಇದು ನಾವು ತಿಳಿದಿದ್ದೇವೆ, ಆದರೆ ಜನರು ಇನ್ನೂ ಅದರಲ್ಲಿ ಪಾಲ್ಗೊಂಡಿಲ್ಲ. ನಾವು ಹೋಗುವ ಕಡೆ ವಿಶೇಷವಾಗಿ ಇದರ ಬಗ್ಗೆ ನಾವು ಮಾಹಿತಿ ಕೊಟ್ಟರೆ, ಮಾಹಿತಿ ಕೊಡೋದು ಮಾತ್ರವಲ್ಲ, ಅವರನ್ನು ನಾವು ಒಟ್ಟಾಗಿ ಸೇರಲು, ಎಲ್ಲರೂ ಸಂತೋಷವಾಗಿ ಜೀವಿಸಲು ನಾವು ಪ್ರಯತ್ನ ಪಡಬೇಕು. ಅದಕ್ಕಾಗಿ ನಾವೇ ಮಾಡ್ಬೋದು, NGOs ಎಲ್ಲ ಸೇರಿ ಮಾಡ್ಬೋದು. ಆದರೆ ಇನ್ನೂ ಕೆಲ ಜನ ನಿಮ್ಮ ಥರ ಮುಂದೆ ಬಂದರೆ ಬೇಗ ತಲುಪಬಹುದು, ಮಾಹಿತಿ ಹೋಗುತ್ತದೆ. ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ನಾವು ಬೇರೆ ಸ್ಪೆಷಲ್ ಕೋರ್ಸ್.